ವೇಸ್ಟೇಜ್ ಸಿಪ್ ಬರ್ತದಲ್ಲ ರೀ, ಇದು ಹೆಂಗೆ ಲೋಡ್ ತೊಗೊಂಡು ಹೋಗ್ತಾರೆ?
ಹಾಂ, ಇದು ಹೆಂಗೆ ಐನೂರು.
ಐನೂರು ಒಂದು ಒಂದು ಟ್ರಿಪ್ಪಿಗೆ ಐನೂರು. ಹೊಲಕ್ಕೆ ಗೊಬ್ಬರನ ಮಾಡ್ಕೊತಾರೆ ಮತ್ತೆ ಕೆಲವೊಬ್ಬರು.
ಹಾಂ, ಹೊಲಕ್ಕೆ ಬರೋಲ್ಲ ಅದು, ಗೊಬ್ರಕ್ಕೆ ಬರಲ್ಲ ಅದು, ಸಿ ಸಿ ಹಾಂ ಬರಲ್ಲ, ಕೊಳೆಯೋದಿಲ್ಲ ಅದು.
ಬರಲ್ಲನ? ಹಾಂ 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 ಕೊಳೆಯೋದಿಲ್ಲ, ಅದಕ್ಕೆ ಸಿ ಸಿ ರೋಡಿಗೆ ಹಾಕಿಬಿಡ್ತಾರೆ.
ಹಾಂ ಹಾಂ ಹ್ಞೂ
ಹಾಂ ಹಾಂ ಪರವಾಗಿಲ್ಲ ರೀ. ಯಾವುದು ಅಡಿಕೆಯಿಂದ ಯಾವುದೇ ಥರ ವೇಸ್ಟೇಜ್ ಬರಲ್ಲ, ಎಲ್ಲದು ಸೇಲ್ ಮಾಡೋದೆ.
ವೇಸ್ಟೇಜ್ ಏನಿಲ್ಲ. ಹಾಂ, ಮಾರಾಟ. ಹಾಂ, ಇಲ್ಲ ಇಲ್ಲ, ಯಾವುದು ವೇಸ್ಟ್ ಇಲ್ಲ.
ಹಾಂ ಪರವಾಗಿಲ್ಲ ರೀ. ಹಾಂ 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 ಓಕೆ ಸರ್, ಓಕೆ. ಈ ಥರ ರೈತರಿಂದ ಖರೀದಿ ಮಾಡ್ತಾರೆ ಅಡಿಕೆನ. ಖರೀದಿ ಮಾಡಿಬಿಟ್ಟು ಇದನ್ನೆಲ್ಲ ಬೆರೆಸ್ತಾರೆ ಅಡಿಕೆನ. ಇಲ್ಲಿ ನೋಡಿ ಯಾವ ಥರ ಇದು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸಿಪ್ಪೆ ಗಿಪ್ಪೆ ಎಲ್ಲ ತುಳಿತಾರೆ. ಹಾಂ, ತೆಗಿತಾರೆ. ತೆಗೆದಾದ್ಮೇಲೆ ಹ್ಞೂ ಸರ್, ಇದನ್ನು ಗೊನೆ ಎಲ್ಲ ಬಿಡಿಸ್ತೀರೇನ್ರಿ ಇಲ್ಲೇ? ಹಾಂ ಹಾಂ.
ಅಲ್ಲೇ ತೋಟದಾಗನೆ
ಎಲ್ಲ ಗೊನೆ ಬಡಿತೀವಿ, ಎಲ್ಲ ಬಡ್ದು
ಓ, ಬಡಿತೀರ, ಕಟ್ಟಿಗೆ ತೊಗೊಂಡು ಬಡಿತೀರಿ?
ತೋಟದಾಗನೆ ಗೊನೆ, ಹಾಂ ಗೊನೆ ಹೊಡ್ಕೊಂಬರ್ತೀವಿ, ಹೊಡ್ಕೊಂಬಂದು ಇಲ್ಲಿ ಹಾಕ್ತೀವಿ.
ನಾವೊಂದು ಕಲ್ಲು ಇಟ್ಕೊಂಡು ಬಡಿತೀವಿ, ಎಲ್ಲ ಕಲ್ಲಿಟ್ಟು ಬಡ್ದು.
ಹಾಂ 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 ಹಾಂ
ತಗೊಂಡ್ಬಂದು ಇಲ್ಲಿ ಹಾಕಿ ಮಿಷಿನ್ಗೆ ಹಾಕ್ತೀವಿ.
ಹೌದನ್ರಿ?
ಹಾಂ ಹಾಂ, ಇದೇ ಮಿಷಿನ್,
ಇದ ಮಿಷಿನ್ ಏನ್ರಿ?
ಹಾ, ಇದೆ ನೋಡೋಣ ಮಿಷಿನ್ ಇದೆ.
ಹಾಂ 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 ಪರವಾಗಿಲ್ಲ ಬಿಡ್ರಿ.
ಹ್ಮ್, ಇದೆ ಮಿಷಿನ್ ನೋಡಿ, ಏನೋ ಪ್ರಯತ್ನ ಮಾಡ್ತೇನೆ.
ಇದೇ ಮಿಷಿನ್.
ಹಾಂ, ಇದ ಮಿಷಿನು ಎಲ್ಲ ಅಡಿಕೆ ಎಲ್ಲ ಸಿಪ್ಪೆ ತೆಗೆದ್ಬಿಡುತ್ತೆ ಅದು.
ಹಾಂ, ಇದ್ರೊಳಗೆ ಇದು ಹಾಂ, ಸಿಪ್ಪೆ ತೆಗೆದು ಸಿಪ್ಪೆ ತೆಗೆದು ಆ ಕಡೆ ಇದು.
ಹ್ಞೂ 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 ಹೌದಾ? ಎಲ್ಲ ಜ ಇದು ಏನಂತಾರಲ್ಲ, ಗೊಂಚಲೆಲ್ಲ ಕೆಳಗೆ ಬಿದ್ದು ಬಿಡ್ತೈತೆ ವೇಸ್ಟೇಜ್.
ಹಾಂ, ಕೆಳಗೆ ಬೀಳುತ್ತೆ ಇದು. ವೇಸ್ಟ್ ವೇಸ್ಟ್ ಇದು.
ಹಾಂ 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 ವೇಸ್ಟೇಜ್.
ಹಾಂ,
ಹ್ಞೂ, ಪರವಾಗಿಲ್ಲ ಬಿಡ್ರಿ.
ಇದು ಸಿಪ್ಪೆ ಬರುತ್ತೆ ಇಲ್ಲಿ, ಇದು ಸಿಪ್ಪೆ ಇದೆ.
ಹಾಂ, ಈ ಸಿಪ್ಪೆ. ಹಾಂ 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 ಹೌದು ಹೌದು ಹೌದು.
ಅದು ಜಲ್ದಿ ಅಲ್ಲಣ್ಣ, ಅದು ಜಲ್ದಿ ಜಲ್ದಿ ಕೆಳಗೆ
ಹಾಂ,
ಹಾಂ, ಸಿಪ್ಪೆ ಬರುತ್ತೆ.
ಸಿಪ್ಪೆ ಬರುತ್ತೆ.
ಈ ಕಡೆ ಸಿಪ್ಪೆ ಬರ್ತೈತಿ.
ಹಾಂ,
ಹ್ಮ್, ಸಿಪ್ಪೆ ಬರುತ್ತೆ, ಆ ಕಡೆ ಗುಂದುಂಡ್ಲು ಬರ್ತಾವ.
ಓ,
ಅದು ನುಚ್ಚಂತ ಇದು ಈ ಥರ.
ಐತೇನ್ರಿ ಇದು? ಹಾಂ ಹಾಂ
ಬಾರಣೆ ಎಲ್ಲ ತಕೊಂಡ್ಬಿಡು.
ಹಾಂ ಇದರ ಇದರ ಅಡಿಕೆ ಬರ್ತಾವೆ ರೀ.
ಅದ್ರಾಗ ಅಡಿಕೆ ಬರುತ್ತೆ.
ಹಾಂ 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 ಹಾಂ
ಇದು ದೊಡ್ಡ ಜಿಬ್ಬ, ದೊಡ್ಡ ಜಿಬ್ಬರದು ಸಣ್ಣ ಜಿಬ್ಬರು.
ಓ ಹೌದನ್ರಿ.
ಅಂದ್ರೆ ಅಡಿಕೆ ಬರೋದು ಈ ಕಡೆ.
ಓ, ದೊಡ್ಡದು ಸಣ್ಣದು ಸಪ್ರೇಟ್ ಸಪ್ರೇಟ್ ಬೀಳ್ತೈತೆ ಅಡಿಕೆ.
ಹಾಂ, ಸಪ್ ಸಪ್ರೇಟ್
ಹ್ಞೂ ಹ್ಞೂ ಹ್ಞೂ
ಹಣೆ ಪುಟ್ಟಿಕ್ಕಿಂದ ತೆಗಿತೀವಲ್ಲ,
ಬರುತ್ತೆ.
ಹಾಂ ಹಾಂ ಈ ಥರ ಇಲ್ಲಿ ಹಾಕ್ತೀರಿ.
ಅದ್ರ ಎಲ್ಲ ಹಾಸ್ಬೇಕು ಗೋ ಅಂತದು.
ಹಾಂ,
ಗೋ ಆ ಕಡೆ ಐತಲ್ಲ ಮೂಲೆಗೆ
ಮತ್ತು ಇದು ಇದು ಇವಾಗ ಏನು ಮಾಡ್ತೀರಿ ನೆಕ್ಸ್ಟ್ ಇದಾದ್ಮೇಲೆ?
ಬೇಸಕ್ಕೆ ಹಾಕ್ತೀವಿ.
ಇದನ್ನು ಬೇಯಿಸೋದು.
ಹಾಂ, ಬೇಸೋದು ಮತ್ತೆ.
ಅಲ್ಲ ಬೇಸ್ ಹಾಕಿದೆ.
ಹಾಂ ಹಾಂ, ಆ ಥರ ಬೇಯ್ಸಕ್ಕೆ ಹಾಕ್ತೀರಿ.
ಹಾಂ, ಹಾಕ್ಬಿಟ್ಟು ಅದು ಕಲರ್ ಹಾಕಿ ನೀರು ಹಾಕಿ.
ಹಾಂ, ಕಲರ್ ಹಾಕ್ತೀರಿ.
ನೀರ್ ಹಾಕ್ಬೇಕು ಫಸ್ಟ್.
ಹಾಂ, ಕಲರ್ ಹಾಕ್ತೀವಿ.
ಆ ಬೇಯಿಸಾದ್ಮೇಲೆ ಅಡಿಕೆ ಓಕೆ.
ಹಾಂ, ಓಕೆ,
ಬೇಯಿಸಾದ್ಮೇಲೆ ಆರ ಹಾಕಿದ್ರೆ ಅಡಿಕೆ ರೆಡಿ ಆಗ್ಬಿಡ್ತೈತಿ.
ರೆಡಿ ಆಗುತ್ತೆ. ಪಾಟಿಗೆ ಹಾಕ್ಬಿಡೋದು.
ಹೌದಾ?
ಹಾಂ,
ಹಾಂ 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 ಸರಿ ಸರಿ ಸರಿ.
ಒಣಕೊಂಬೇಕು, ಒಣಕೊಂಡ ಮೇಲೆ ಮಾರಾಟ.
ಹಾಂ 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 ಎಷ್ಟು ದಿನ ಆರ ಹಾಕ್ತೀರಿ?
ಆಮೇಲೆ
ಗಲೀಜ್ ಪಲೀಜ್ ಇದ್ದಿದ್ದು ತೆಗಿಬೇಕು.
ಒಂದು ಐದು ದಿನ.
ಐದು ದಿನ. ಐದು ದಿನ ಆರ ಹಾಕೋದು.
ಹಾಂ, ಐದು ಆರು ದಿನ.
ಹ್ಞೂ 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 ಪರವಾಗಿಲ್ಲ ರೀ.
ಅಲ್ಲಿಗೆ ಆತು.
ಅಲ್ಲಿಗೆ ನಾವು ಪ್ಯಾಕ್ ತೆಗೆದಾಕಿರ್ತೀನಿ.
ಇಲ್ಲ ಇಲ್ಲ ಇಲ್ಲ. ಏನು ನೀವು ಮೂರಾಗ ಹಾಕಿ ಕುದಿಸ್ತೀರಿ?
ಮೂರು ಅವೇನೆ ಅವು. ಹಾಂ, ಮೂರಕ್ಕೂ ಹಾಕ್ತೀವಿ.
ಹಾಂ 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 ಓ ಹೌದನ್ರಿ?
ಈಗ ಖಾಲಿ ಆಗಿದೆ ಈಗ. ಹಾಂ, ಇದಕ್ಕಿನ್ನ ಹಾಕ್ತಾ ಇದ್ದಾರೆ.
ಆಗ ಹಂಗೆ ಭರ್ತಿ ಮಾಡಿ ಕುದಿಸ್ತಾರೆ.
ಹಾಂ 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 ಕುದಿಸ್ತಾರೆ. ಕುದಿಸಿ ಈ ಥರ ತೆಗೆದ್ಬಿಟ್ಟು ಆರ ಹಾಕ್ಬಿಡ್ತೀರಿ.
ಈ ತರ ತೆಗೆದು ತಿರ್ಗಿ ಬೇರೆ ಹಾಕ್ತಾರೆ,
ಹಾಂ,
ಹ್ಞೂ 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 ಹ್ಞೂ
ತಿರ್ಗಿ ಬೇರೆ ಹಾಕ್ತಾರೆ.
ಹಾಂ, ಕಡೆಗೆ ಹೋಗಿ.
ಓಕೆ, ಆಯ್ತು ಆಯ್ತು ರೀ. ಕಣ ಎಲ್ಲಿ ಐತ್ರಿ ಇದ್ರದ್ದು?
ಅಲ್ಲಿ ಮುಂದೆ.
ಮುಂದ್ಗಡೆ ಐತಿ.
ಆ ಕಡೆ ರೋಡ್ ಆ ಕಡೆ.
ಮುಂದ್ಗಡೆಗೆ ಏನ್ರಿ ಆ ಕಡೆ? ಹಾಂ ಹಾಂ ಹಾಂ. ಈ ವೇಸ್ಟೇಜ್ ಸಿಪ್ಪೆ ಇದನ್ನ ಇದು ಗೊಬ್ಬರಕ್ಕೆ ಮಾರ್ಬಿಡ್ತೀರೇನ್ರಿ ಹೆಂಗೆ?
ಆ ಗೊಬ್ಬರಕ್ಕೆ C C road, C C ರೋಡ್ಗೆ ಹಾಕೊಂಡು.
ಹಾಂ ಹಾಂ ಹಾಂ, ಕ್ಯೂರಿಂಗ್ ಮಾಡೋಕ್ಕೆ.
ಹಾಂ
ಓ, ಪರವಾಗಿಲ್ಲ ರೀ. ಈ ಮಷೀನ್ ನಿಮ್ದು ಏನ್ರಿ ಓಣ?
ಹಾಂ ಹೌದು, ನಮ್ಮದೇ.
ಹಾಂ, ಪರವಾಗಿಲ್ಲ. ಇದು ಬಂದಾಗಿಂದ ಹೆಂಗೆ ಅನ್ಸೈತೆ ರೀ ನಿಮ್ಗೆ ಇದು ಮಷೀನ್ ಹಾಕ್ದಾಗಿಂದ?
ಮೇಲೆ ಚೆನ್ನಾಗಿ ಅನಿಸುತ್ತೆ.
ಚೆನ್ನಾಗಿ ಅನ್ಸುತ್ತಲ್ಲ? ಹಾಂ. ಇದು ಮಷೀನಿಗೆ ಎಷ್ಟು ಬಿದ್ದೈತೆ ಸರ್ ಈ ಅಡಿಕೆ ತೆಗಿಯೋ ಮಷೀನಿಗೆ?
ಒಂದು ಮೂರು, ಹಾಂ, ಮೂರು ಲಕ್ಷ.
ಮೂರು ಲಕ್ಷ. ಓ, ಪರವಾಗಿಲ್ಲ ರೀ ಸರ್. ಹ್ಞೂ, ಬನ್ನಿ ಸರ್. ಇದು ಅಡಿಕೆ ಏನ್ರಿ ಇದು?
ಹಾಂ, ಇದು ಈ ಥರ ಒಣಗಿಸ್ತದೆ ನುಚ್ಚು.
ಇದು ನುಚ್ಚು ಇದು ಇದು ಎದಕ್ಕೆ ಹೋಗುತ್ತೆ ರೀ?
ಇದು ತಗೊಂಡೋಗ್ತಾರೆ ಇಲ್ಲೇನೆ.
ಇದು ಎದಕ್ಕೆ ಹೋಗುತ್ತೆ ರೀ ನುಚ್ಚು?
ಎಲ್ಲ ಪೂರ್ತಿ ಒಂದು ಏನೇನು ಒಂದು ಕಡ್ಡಿ ಉಳಿಯಲ್ಲ ಸಹ ಎಲ್ಲ ತಗೊಂಡೋಗ್ತಾರೆ.
ಇದಕ್ಕೂ ಕಲರ್ ಹಾಕಿ ಇದನ್ನು ಬೇಯಿಸಿ ಕಲರ್ ಹಾಕ್ತಾರೆ ಇದಕ್ಕೂ.
ಹ್ಞೂ ರೀ. ಓ, ಇದು ಅಡಿಕೆ ಆಗ್ಬಿಡ್ತೈತಿ.
ಇದು ಅಡಿಕೆ ಆಗುತ್ತೆ, ಅಡಿಕೆ ಥರ ನುಚ್ಚಾಗುತ್ತೆ.
ಓ, ನುಚ್ಚು ಅಡಿಕೆ, ಓ, ಪುಡಿ ಅಡಿಕೆ ಬರ್ತೈತಲ್ಲ.
ಹಾಂ, ನುಚ್ಚು ಅಡಿಕೆ, ಹಾಂ, ಪುಡಿ ಅಡಿಕೆ. ಹಾಂ ಹಾಂ
ಹಾಂ ಹಾಂ ಹಾಂ ಹಾಂ, ಪರವಾಗಿಲ್ಲ ರೀ. ಇಲ್ಲಿ ಹಾಕಿದ ಮೇಲೆ ಇಲ್ಲಿ ಮತ್ತೆ ಈಗ ಮುಂದಿನ ಹಂತ ಏನೇನು ಪ್ರೊಸೆಸ್ ಆಗುತ್ತೆ ರೀ ಇಲ್ಲಿ? ಇಲ್ಲಿ ಅಡಿಕೆ ಹಾಕ್ತಿರಲ್ಲ, ಆರೆ ಹಾಕ್ತಿರಲ್ಲ, ಕುದಿಸ್ಬಿಟ್ಟು ಆರೆ ಹಾಕ್ತಿರಲ್ಲ, ಈ ಅಡಿಕೆ ಯಾವ ಥರ ಮುಂದೆ ಪ್ರೊಸೆಸ್ ಆಗತ್ತೆ ರೀ?
ಹಾಂ, ಇದೆಲ್ಲ ಒಣಗಿದ ಮೇಲೆ ಎಲ್ಲ ಆರಿಸ್ಬಿಟ್ಟು ಮತ್ತೆ ಚೀಲಕ್ಕೆ ತೊಗೊಂತೀವಿ ಈ ಥರ.
ಹಾಂ ಹಾಂ. ಓ, ಈ ಥರ ಚೀಲಕ್ಕೆ ತುಂಬ್ತೀರಿ.
ಹಾಂ, ಒಣಗಿದ ಮೇಲೆ.
ಹಾಂ, ಒಣಗಿದ ಮೇಲೆ.
ಹಾಂ,
ಹಾಂ ಹಾಂ ಹಾಂ, ಸರಿ ಸರಿ, ಪರವಾಗಿಲ್ಲ ಬಿಡ್ರಿ. ಮತ್ತು ಇವನ್ನ ದೊಡ್ಡದು ಸಣ್ಣದು ಸಪ್ರೇಟ್ ಮಾಡ್ತೀರಣ್ಣ?
ಇಲ್ಲ ಇಲ್ಲ, ಅಷ್ಟೇ, ಯಾವುದೂ ಮಾಡಲ್ಲ.
ಅಷ್ಟೇ.
ಹಾಂ, ಅಷ್ಟೇ.
ಹಾಂ ಹಾಂ ಹಾಂ.
ಒಣಗಿದ ಮೇಲೆ ಚೀಲಕ್ಕೆ.
ಈಗ ಏನಂತಂದ್ರೆ ಓನ್ಲಿ ನೀವು ಇದನ್ನ ಮಾಡ್ಕೊಡೋದು ಅಷ್ಟೇ ಏನ್ರಿ ಹೆಂಗೆ? ನೀವು ಅಡಿಕೆ ಖರೀದಿ ಮಾಡ್ತೀರಿ ಹೆಂಗೆ?
ಹಾಂ, ಅಷ್ಟೇ ಅಷ್ಟೇ. ಹಾಂ, ನಾವು ನಾವು ಮಾಡಿಕೊಡ್ತೀವಿ ಇಲ್ಲೇ.
ನೀವು ಮಾಡ್ಕೊಂತೀರ ಅಡಿಕೆ?
ಹಾಂ
ಈಗ ರೈತರಿಂದ ನೇರವಾಗಿ ನೀವೇ ಖರೀದಿ ಮಾಡ್ತೀರೇನ ಹೆಂಗೆ?
ಹಾಂ ಹಾಂ, ಡೈರೆಕ್ಟ್.
ನೀವೇ ಖರೀದಿ ಮಾಡ್ತೀರಿ.
ಹ್ಞೂ,
ಹಾಂ, ಪರವಾಗಿಲ್ಲ ರೀ ಸರ. ಈ ಮಷೀನ್ ಹಾಕ್ದಿಂದ ಹೆಂಗೆ ಅನ್ಸೈತೆ ರೀ ನಿಮ್ಗೆ?
ಏ ಮೇಲೆ ಚೆನ್ನಾಗಿ ಅನಿಸುತ್ತೆ, ಅದರಿಂದ ನಮ್ಗೆ ಭಾಳ ಇದಾಗೈತೆ.
ಹಾಂ ಹಾಂ ಹಾಂ, ಚಲೋ ದುಡಿತೀರಲ್ಲ?
ಹಾಂ, ಚೆನ್ನಾಗಿ ಅನ್ಸುತ್ತೆ. ಹಾಂ,
ಎಷ್ಟು ದುಡಿತೀರಿ ಸರ್ ಒಂದು ಏನಂತ ಒಂದು ಸೀಸನ್ಗೆ?
ಏನಿಲ್ಲ ಅಂದರೂ ಒಂದ್ರ ಮೇಲೆ, ಒಂದ್ರ ಮೇಲೆ ಅಂದ್ರೆ ಒಂದು ನಾಲ್ಕೈದು,
ಹ್ಞೂ, ಒಂದು ನಾಲ್ ನಾಲ್ಕೈದು ಲಕ್ಷ ಏನು?
ಹಾಂ, ನಾಲ್ಕೈದು ಲಕ್ಷ.
ಹಾಂ ಹಾಂ, ಚಲೋ ಅನ್ಸೈತ್ರಿ ಒಟ್ಟು ಎಲ್ಲ ಖರ್ಚು ಗಿರ್ಚು ತೆಗೆದು.
ಹ್ಞೂ, ಹಾಂ, ಖರ್ಚು ಗಿರ್ಚು ಎಲ್ಲ ತೆಗ್ದು.
ಹಾಂ, ಪರವಾಗಿಲ್ಲ ರೀ ಸರ್. ಓಕೆ ಸರ್, ಒಳ್ಳೆ ಮಾಹಿತಿ ಕೊಟ್ಟಿದ್ರಿ, ತುಂಬ thanks ರೀ ಸರ್.
ಹಾಂ, ಸರಿ.